ಹಾಸ್ಪಿಟಲ್ ಬಗ್ಗೆ ಕೇಳ್ಪಟ್ಟಿದ್ದೇನೆಂದ್ರೆ ಆ, ನಿಮ್ಮಲ್ಲಿ ಶುಗರ್ ಚೆಕಪ್ ಫ್ರೀ ಮಾಡ್ತೀರಂತ.
ಹ್ಮ್.
ಅದು ಅದು ಮಾಡೋ ಕಾನ್ಸೆಪ್ಟ್ ನಿಮ್ಗೆ ಹೆಂಗೆ ಬಂತ್ರಿ ಸರ್ ತಲೆ?
ಉದ್ದೇಶ F B S P P B S ಮಾಡೋದು ಉದ್ದೇಶ ನಾನು ಮಾಡಿದಾಗೂ ನಾನು ಹೇಳಿದೆ, ಅದು ಪ್ರಾರಂಭ ಮಾಡಿದಾಗ ಎಲ್ಲರದ್ದು ಒಂದು ಗುರಿ ಇರುತ್ತೆ. ಒಂದು ಲೀಡರ್ ಆಗ್ಬೇಕಂದ್ರೆ ಅವ್ರೊಂದು ಗುರಿ ಇರುತ್ತೆ, ಆ ಲೀಡರ್ ಹಂಗೆ ಆಗಬೇಕು. ಒಂದು ಆ, ಯಾವುದೇ ಒಂದು ಫೀಲ್ಡ್ನಲ್ಲಿ, ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಯಾರು ಹೋದ್ರೆ ಅವ್ರನ್ನ ಒಂದು ದೊಡ್ಡ I P S officer ಒಬ್ಬರು ಗುರಿ ಇರುತ್ತೆ ಎಲ್ಲರದು. ಸೊ ಈ ಹಾಸ್ಪಿಟಲ್ ಗುರಿ ಒಂದು ಸತ್ಯಸಾಯಿ ಹಾಸ್ಪಿಟಲ್ ಹಂಗೆ ಒಂದು ಗುರಿ ಇದೆ, ಎಲ್ಲ ಫ್ರೀ ಆಗಿ ಮಾಡ್ಬೇಕಂತೆ.
ಹಾಂ.
ದೇವ್ರು ನನಗೆ ಆ ಮಟ್ಟಕ್ಕೆ ಬೆಳೆಸಿದ್ರೆ ನಾನು ಎಲ್ಲಾನೇ ಫ್ರೀ ಮಾಡ್ಬೇಕಂತಿದೆ. ಆ ಅದೇ ದಾರಿನಲ್ಲಿ ಇದು ಮೊದಲನೇ ಹೆಜ್ಜೆ. F B S P B S complete free ಇದೆ, ಒಂದು ರೂಪಾಯಿನೂ ಅವ್ರು ಬಂದು ಕಟ್ಟುವಂತ ಅವಶ್ಯಕತೆ ಇಲ್ಲ.
ಹಾಂ ಸರ್.
ಸೊ ಇದು ಫಸ್ಟ್ ಹೆಜ್ಜೆ. ನೆಕ್ಸ್ಟ್ ಹೆಜ್ಜೆ ಮತ್ತೆ ಏನಾದರೂ ಕಂಪ್ಲೀಟ್ ಫ್ರೀ ಮಾಡ್ಬೇಕಂತಿದೆ. ಸೊ ಇದೇ ಥರ ಮಾಡ್ಕೊಂತ ಮಾಡ್ಕೊಂತ ನಾನು ಯಾವ ಥರ ಬೆಳ್ಕೊತ ಹೋಗ್ತೀನಿ, ಅದೇ ಥರ ನನ್ನ ಸೊಸೈಟಿಗೆ ಒಂದು ಕೊಡುಗೆ ಅಂತ ಹೇಳಿ ಒಂದು ತಿಳಿತೀನಿ. ಮತ್ತು ಒಂದಿನ ಒಂದಿನ ಸಹಾಯಕ್ಕಿಂತ ಮೊದಲು ಒಂದು ಕಂಪ್ಲೀಟ್ ಫ್ರೀ ಹಾಸ್ಪಿಟಲ್ ಮಾಡ್ಬೇಕಂತೇಳಿ ಅಂತ ಆಸೆ ಇದೆ. ಯಾಕಂದ್ರೆ ನೀವೇನೇ ಅಂದ್ರೆ ನಮ್ಮ ಫೀಲ್ಡ್ ಕಮರ್ಷಿಯಲ್ ಇದೆ, ಅದೊಂದು ಮಾತು ಚೇಂಜ್ ಮಾಡ್ಬೇಕು ಮನಸ್ಸು ಎಲ್ಲರದು ಅಂತ ಹೇಳಿ ನನ್ನ ಇದು ಉದ್ದೇಶ ಇದೆ.